ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಅದೇ ಸರ್, ಈ ಥರ ನಡೀತೈತಲ್ಲ, ಏನು ವಿಚಿತ್ರ ಅಂತ ನಾನು ಅದನ್ನೇ ಇದು ತುಂಬ ದಿವಸದಿಂದ ಪಾ ಒಂದು ಆರು ಏಳು ತಿಂಗಳಿಂದನೂ ಇದು ಇದು ಮಾಡ್ತಾಯಿದ್ದೀನಿ, ನಾನು ಫಾಲೋ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ನನ್ನ ಡೆಲ್ಲಿಗೂ ಕರೆದವರು ಇವರು ಮಟ್ಟಣ್ಣನವರು, ನನ್ನ ಕಡೆ ಆರೋಗ್ಯ ಸರಿ ಇಲ್ಲ ಸರ್, ಐವತ್ತೈದು ವರ್ಷ ನಂದು ಹಾರ್ಟಿಂದೆಲ್ಲ ಇದಾಗಿದೆ,
ಹಾಂ ಹಾಂ ಹಾಂ
ಅದನ್ನ ಬರೋಕ್ಕಾಗಲ್ಲ, ಹೋಗಿ ಬನ್ನಿ ಸರ್ ಅಂತ ಹೇಳಿದ್ದೆ.
Okay okay.
ಅಲ್ಲ ಸರ್, ಇದು ಯಾವ ಕೊನೆಯಾಗತ್ತೆ ಅಂತ ಇವರು ಅಟ್ಟಹಾಸ ನೋಡಿಬಿಟ್ರೆ ಇದು ಏನು ದೇಶನೋ ಇದು ಏನು ನನಗೆ ಅರ್ಥನೇ ಆಗ್ತಾಯಿಲ್ಲ ಸರ್, ಸುಳ್ಳು ಹೇಳೋದಲ್ಲ.
ಅಲ್ಲ ಸುಳ್ಳು ಅಲ್ಲ, ಯಾರು ಸುಳ್ಳು ಹೇಳ್ತಾ ಇಲ್ಲ, ಯಾರು ಇದು ಮಾಡ್ತಾ ಇಲ್ಲ.
ಹಾಂ ಹಾಂ
ಬಟ್ ಇದು ಆ, ಒಂಥರ ಇದು ಕೆದಕ್ತಾ ಹೋದಂಗೆ ಇದು ಜಾಸ್ತಿ ಜಾಸ್ತಿ ಬ ಸಿಗ್ತಾ ಇದೆ ಸರ್ ಇದು ವಿಷಯಗಳು.
ಇಲ್ಲ, ಹಾಂ ಸತ್ಯ ಅದು. ಇಲ್ಲಿ ತನಕ ಅವರು ಈ ಎದುರಿಸ್ಕೊಂಡು ಅದು ನೋಡ್ದರ್ನ ಅವ್ರನ್ನೂ ಕೊಲೆ ಮಾಡೋದು, ಆ ಸಾಕ್ಷಿಗಳ್ನ ಇನ್ಯಾರಿಗೆ ಗೊತ್ತಿರುತ್ತೆ?
ಹಾಂ ಹೌದು
ಈಗ ಎದ್ರಿ ಬಿಟ್ರೆ ಮುಗ್ದೇ ಹೋತಲ್ಲ. ಈ ಸಣ್ಣ ಸಾಮಾನ್ಯದವ್ರು ಏನು ಮಾಡಕ್ಕೆ ಬರ್ತದೆ ಸರ್?
ಹೌದು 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 ಸರ್.
ಸಾಮಾನ್ಯದವ್ರು ಏನಾರು ಮಾತಾಡಕ್ಕೆ ಬರುತ್ತೆ ಅವ್ರಿಗೆ?
ಹೌದು ಅಲ್ಲ ಅಲ್ಲ
ಆ ರೀತಿ ಮಾಡ್ಕೊಂಬಂದ್ರೆ ಆಮೇಲೆ ಒಟ್ಟು ನಮ್ಮ ಬಯಲ್ಸೀಮೆ ಥರ ಜನ ಅಲ್ಲ ಸರ್ ಲೆಕ್ಕದಾಗೆ.
ಹಾಂ ಹಾಂ ಹಾಂ
ಒಟ್ಟು ಅದು ಹೇಳ್ತೀನಿ, ನಮ್ಮ ಬಯಲ್ಸೀಮೆಗಾದ್ರೆ ಅವ್ನು ಎಂಥ ವ್ಯಕ್ತಿ ಆಗಿದ್ರು ಬಿಡ್ತಿರ್ಲಿಲ್ಲ. ಇಲ್ಲಿ ಬಯಲ್ಸೀಮೆಗಾದ್ರೆ ಅವ್ನು ಏನೇ ಆಗಿದ್ರು ಬಿಡ್ತಿರಲ್ಲ ಬಿಡ್ರಿ.
ಹೌದು. ಅದು ನನಗೆ ಈಗ ರೀಸೆಂಟಾಗಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಒಬ್ರು ಯಾರೋ ಫೋನ್ ಮಾಡಿದ್ರು, ಅವರು ಬಯಲುಸೀಮೆಯವರೇ.
ಹಾಂ ಹಾಂ
ಅವರು ಹಂಗೆ ಅವರು ಹಂಗೆ ಹೇಳಿದ್ರು, ಅವರು ಇದೇ ಮಾತು ಹೇಳಿದ್ರು, ಸರ್ ನಮ್ಮೂರಲ್ಲಿ ಏನಾರು ಆಗಿದ್ದಿದ್ರೆ ಅಟ್ಟಾಡ್ಸ್ಕೊಂಡು ಹೊಡೆದ್ಬಿಟ್ಟು ಸಾಯಿಸ್ಬಿಡ್ತಿದ್ವಿ ನಾವು ಅಂತ ಹೇಳ್ತಾರೆ ಅವರು.
ಸತ್ಯದ ಮಾತು. ಓ ಸತ್ಯ ಸರ್. ಈಗ ನಮ್ಮೂರಲ್ಲಿ ಒಬ್ರು ಇದೇ ಥರ ನಡೀತಿತ್ತು ಸರ್ ವಾತಾವರಣ. ಅಂದ್ರೆ ಈ ಥರ ಎಲ್ಲ ಕೊಲೆ ಗಿಲೆ ಈ ಥರ ಎಲ್ಲ ರೌಡಿಸಮ್ ಒಟ್ಟು.
ಹಾಂ ಹಾಂ
ಅವ್ರು ಹೇಳಿದ್ದಕ್ಕೆ ನಾವು ಹ್ಞೂ ಅನ್ಬೇಕು, ಇಡೀ ಊರೇ ಆ ಥರ ನಡೀತಿತ್ತು.
ಹಾಂ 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 ಹಾಂ
ಅಂಥರ ನಾವು ತುಂಬ ವರ್ಷದಿಂದ ಅದೇ ಹಟ್ಟಹಾಸ ನಡೀತಾ ಇತ್ತು. ಅದನ್ನು ಎಲ್ಲ ಸೇರಿ ಊರೆಲ್ಲ ಸೇರಿ ಒಂದು ಸರಿ ಹೊಡೆದು ಅಂದರೆ ಈ ಕನಿಷ್ಠ ಅಂದ್ರೆ ಅವ್ರು ಮತ್ತೆ ಕೈ ಕಾಲುಗಳು ಅವು ಯಾತಕ್ಕೂ ಬರಲೇ ಇಲ್ಲ ಬಿಡ್ರಿ, ಆ ಥರ ಹೊಡೆದವ್ರನ್ನ.
ಅದೇ ಅದೇ ಹಂಗೆ ಮಾಡ್ಬೇಕು ಸರ್, ಹಂಗೆ ಮಾ ಈಗ ಇಲ್ಲೂ ಸರ್.
ನಾವು ಕೈ ಕಾಲುಗಳು ಜೂನ್ ಪೋ ಸಾಯೋ ತನಕ ಯಾತಕ್ಕೂ ಬರಲೇ ಇಲ್ಲ ಅವು. ಆ ಥರ ಹೊಡೆದು ಇದು ಮಾಡಿವ ನೋಡಿ, ಅವತ್ತಿನಿಂದ ಊರು ಸಂಬ್ರು ಇದಾಗೋತು, ತಂಪಾಗೋತು
ಹೌದು. ಹಾಂ ಅದೇ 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 ಇಲ್ಲಿ ಇನ್ನು ಧರ್ಮಸ್ಥಳದಲ್ಲೂ ಅದೇ ಆಗೋದು ಸರ್ ಇನ್ಮೇಲೆ.
ಅಷ್ಟೇ. ಇಲ್ಲಿ ಇಲ್ಲ ಸರ್, ಒಟ್ಟು ಅಲ್ಲಿ ಜನ ಭಾರಿ ಸ್ಮೂತು. ಆಮೇಲೆ ತು ಅಲ್ಲ ಸರ್, ನಾನು ಒಟ್ಟು ಹೇಳ್ತೀನಿ, ದೇವ್ರ ಬಗ್ಗೆ ಭಾರಿ ಇದೆ ಸರ್ ಅಲ್ಲಿ. ಎಷ್ಟು ಮುಂದುವರೆದ್ರು ಭಾರಿ ದೇವ್ರ ಬಗ್ಗೆ ಭಾರಿ ನಂಬ್ತಾರೆ.
ಹಾಂ ಹಾಂ ಅಂದರೆ ಈ ಸಂತೋಷ್ ಸಂತೋಷ್ ರಾವ್ ನಿರಪರಾಧಿ ಅಂತ ರಿಲೀಸ್ ಆದಮೇಲೆ ನೀವು ಮೋಸ್ಟ್ಲಿ ಇದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ.
ಹಾಂ ಹಾಂ ಬಸವೇಶ್ವರ. ಹಾಂ ಹಾಂ ಇದನ್ನು ನೋಡಕತ್ತಿದ್ದು ನಾನು ಅವತ್ತಿನಿಂದಲೇ, ನನಗೆ ಗೊತ್ತಿರಲಿಲ್ಲ ಇದು.
ಹಾಂ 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 ಹಾಂ
ಎರಡು ಸಾವಿರದ ಹನ್ನೆರಡರಲ್ಲಿ ಇನ್ನೇನು ಇದಾಗಿತ್ತು ಅದು, ಇದು ಏನಾಯಿತು ಅಂತ ಗೊತ್ತಾಗಲೇ ಇಲ್ವಲ್ಲ ಆಮೇಲೆ.
ಹೌದು ಹೌದು ಹೌದು.
ಆಮೇಲೆ ಯಾವ ನ್ಯೂಸ್ಗೆ ಬರಲ್ವಲ್ಲ ಅವರವು.
ನ್ಯೂಸ್ ಎಲ್ಲ ದುಡ್ಡು ಕೊಟ್ಬಿಟ್ಟು ಮುಚ್ಚಾಕ್ಬಿಟ್ಟವ್ರಲ್ಲ ಸರ್.
ಹಾಂ ಹಾಂ ಅದೇ ನ್ಯೂಸ್ ಇಲ್ಲ, ಪೇಪರ್ನ ಬರಲ್ಲ, ಏನು ಬರಲ್ಲ.
ಹಾಂ
ಹಂಗಾಗಿ ಅವತ್ತಿನಿಂದ ಅದು ಏನು ಗೊತ್ತಾಗಲೇ ಇಲ್ಲ.
ಯಾವ್ದ್ರ ಹೌದು ಹೌದು ಹೌದು. ಅವ್ರ ಬಗ್ಗೆ ಯಾರು ಮಾತಾಡಂಗೆ ಇಲ್ಲ ಅಂತ ಆಗಿ ಹಂಗ ಹಿಟ್ಲರ್ ಸರ್ವಾಧಿಕಾರ.
ಏ
ಹ್ಮ್
ಹಾಂ, ಏನು ವಿಚಿತ್ರ, ನಮಗೆ ಅರ್ಥನೇ ಆಗಲ್ಲ. ಆಮೇಲೆ ನಾನು ಅರ್ಥ ಮಾಡ್ಕೊಂಡಿದ್ದು ಇವರು ಹೆಂಗೆ ಜೈನರ ಕೈಗೆ ನಮ್ಮ ಹಿಂದೂ ದೇವಸ್ಥಾನ ಯಾವ ರೀತಿ ಹೋತು ಅಂತ ನಾನು ತುಂಬ ದಿವಸದಲ್ಲೇ ಕನಿಷ್ಠ ಎಷ್ಟು ಹತ್ತು ಇಪ್ಪತ್ತು ವರ್ಷದಿಂದಲೇ ಅರ್ಥ ಮಾಡ್ಕೊಂಡಿದ್ದು, ಇದು ಏನೋ ಹಿನ್ನೆಲೆ ಇದೆ ಅಂತ ಅರ್ಥ ಮಾಡ್ಕೊಂಡಿದ್ದೆ.
ಹೌದು ಹೌದು ಹೌದು.
ಇದ್ರ ಹಿನ್ನೆಲೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ.
ಹೌದಾ ಸರ್? ಸರ್ ಮೂಲಸ್ಥಾನ ಕದ್ರಿ, ಮಂಗಳೂರು. ಮಂಜ್ ಮಂಜುನಾಥನ ಮೂಲಸ್ಥಾನ ಕದ್ರಿ, ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಅದು.
ಹಾಂ ಹಾಂ ಹ್ಞೂ
ಬಟ್ ಇಲ್ಲಿ ಇವ್ರ ಕೈಗೆ ಹೆಂಗೆ ಆಡಳಿತ ಹೋಯ್ತು ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ ಮುಜರಾಯಿ ಇಲಾಖೆಯವರು ಅದು ಏನು ಇವರು ಇದು ತಗೊಂಡಿಲ್ಲ, ವಶಕ್ಕೆ ತಗೊಂಡಿಲ್ಲ.
ಅದೇ ಹಾಂ ಹೇಳಿ ಸರ್, ಎಂತೆಂಥ ಸಣ್ಣ ಸಣ್ಣ ದೇವಸ್ಥಾನಗಳನ್ನ ಹಾಂ ಹಾಂ ಮೂರು ರೂಪಾಯಿನ ಆದಾಯ ಇರಲ್ಲ ಅಂಥವನ್ನೆಲ್ಲ ವಶಕ್ಕೆ ತಗೊಂಡಿದ್ದಾರೆ.
ಹೌದು ಹೌದು. ಹಾ, ಧರ್ಮಸ್ಥಳದ ಏನಕ್ಕೆ ತಗೊಂಡಿಲ್ಲ?
ಹಾಂ ಏನು ಅರ್ಥ ಇಲ್ಲ.
ಏನಕ್ಕೆ ತಗೊಂಡಿಲ್ಲ? ಹ್ಮ್ ಅಂದ್ರೆ ಅದರಲ್ಲೂ ಮೋಸ್ಟ್ಲಿ ದುಡ್ಡಿನ ವ್ಯವಹಾರ ನಡೀತಾ ಇದೆ ಅಂತ ಅನ್ಸ್ತಾ ಇದೆ ನನಗೆ.
ಆಮೇಲೆ ಸತ್ಯ ಸರ್, ಅದು ಅದರಲ್ಲೂ ಇದೆ. ಅದರ ಅದರಲ್ಲೂ ಕೊಡ್ತಾರೆ ಮಿನಿಸ್ಟ್ರುಗಳಿಗೆ ಅವ್ರಿಗೆಲ್ಲ ಕೊಟ್ಟರು ಸುಮ್ಮನೆ ಆಗ್ತಾರಲ್ಲ, ಇನ್ನೇನೈತಿ.
ಹ್ಮ್ ಹೌದು ಸರ್, ಈಗ ಇಲೆಕ್ಷನ್ಗೆ ಸಿಕ್ಕಾಪಟ್ಟೆ ಹೋಗಿದೆ ಅಂತ ಒಂದು ರೂಮರ್ ಇದೆ ಇಲೆಕ್ಷನ್ಗೆ.
ಹಾಂ, ಆಮೇಲೆ ಪ ಎಲೆಕ್ಷನ್ ಫಂಡು ಅವ್ರಿಗೆಲ್ಲ ಎಲೆಕ್ಷನ್ ನಿಲ್ಲಕ್ಕೆ ಅದಕ್ಕೆಲ್ಲ ಕೊಟ್ಬಿಟ್ರು.
ಹೌದು
ಇನ್ನೇನು ಅವ್ರ ಅಪ್ಪನ ಮನೆ ದುಡ್ಡು ಏನಾದ್ರು ದೇವಸ್ಥಾನದ ದುಡ್ಡಲ್ಲ, ವರ್ಷಕ್ಕೆ ಐನೂರು ಆರುನೂರು ಕೋಟಿ ರೂಪಾಯಿ ಆಗುತ್ತೆ, ಅದನ್ನೇ ಚೆಲ್ತಾರೆ,
ಹೌದು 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 ಹೌದು.
ಇವ್ರು ಸೇಫ್ ಆಗಿರ್ತಾರೆ. ಹಾಂ, ಏನು ವಿಚಿತ್ರ ಇದು. ಆಮೇಲೆ ನನಗಲ್ಲಿ ಮಂಗಳೂರೊಬ್ಬರು ಮುಸ್ಲಿಮ್ಸು ತುಂಬ ಕ್ಲೋಸ್ ಇದ್ದಾರೆ.
ಹಾಂ ಹಾಂ ಹಾಂ.
ಅವರು ನನಗೆ ಆಗಾಗ್ಗೆ ಫೋನ್ ಮಾಡಿ ಹೇಳ್ತಿರ್ತಾರೆ, ಅವ್ರಿಗೆ ಸರ್ ಜೈ ಅಲ್ಲಿ ಇವರಿಗೆ ಜೈನರಿಗೆ ದಿನಕ್ಕೊಬ್ರು ಹೆಣ್ಣು ಹೆಣ್ಣು ಬೇಕಂತೆ ಹಾಂ ಬೋಗ್ಸಕ್ಕೆ, ಆ ರೀತಿ ಹೇಳ್ತಾರೆ ಅವರು.
ಹೌದು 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 ಹೌದು. ಸರ್ ಇದು ಇವಾಗಿಂದ ಅಲ್ಲ ಸರ್, ಇದು ಬ್ಲ್ಯಾಕ್ ಅಂಡ್ ವೈಟ್ ಯುಗದಿಂದನೇ ನಡ್ಕೊಂಡು ಬಂದಿದೆ.
ಹಾಂ ಓ ಇಲ್ಲ, ತುಂಬ ಕಾಲದಿಂದ ನಡೆದೈತೆ.
ಹಾಂ ಹೌದು.
ಒಟ್ಟು ಅವ್ರು ಇಂಗ್ಲೀಷ್ನವ್ರು ಹುಟ್ತಾರೆ ನೋಡಿ ಸರ್.
ಹಾಂ
ಸೊ ಅದು ಪ ಇಂಗ್ಲೀಷ್ನವ್ರು ಪರ್ಫೆಕ್ಟ್ ನೋಡಿ, ಅವ್ರ ಬುದ್ಧಿನೇ ಅವರಲ್ಲಿರೋದು.
ಹೌದು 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 ಹೌದು
ಇಂಗ್ಲೀಷ್ನವ್ರು ಹುಟ್ಟಿ ಸೋಳ ಮಕ್ಕಳೇ ಅವರು.
ಹೌದು. ರಾತ್ರಿ ಆದ್ರೆ ಬೇಕು.
ಅವರು ಹಾಂ ಇಂಗ್ಲೀಷ್ನವ್ರು ಹುಟ್ತಾರೋ ಅವ್ರಿಗೆಲ್ಲ ಮಜಗಳು ಬೇಕು, ಅವ್ರಿಗೆ ಯಾವ ದೇವರು ಇಲ್ಲ, ಎಂಥದ್ದು ಏನೂ ಇಲ್ಲ.
ಹೌದು ಹೌದು. ಹಾಂ
ಒಟ್ಟು ಇವರು ಇದಾಗಿದ್ದಾರೆ ನೋಡಿ ಸರ್, ಬ್ಲಡ್ ಚೇಂಜ್ ಆತಲ್ಲ.
ಹಾಂ
ಇಲ್ಲ, ಎಲ್ಲರೂ ಅದೇ ರೀತಿ ಇಲ್ಲ, ಅದರಲ್ಲೂ ತುಂಬ ಒಳ್ಳೆಯ ಜನನೇ ಅವರು.
ಎಲ್ರು ಇಲ್ಲ, ಎಲ್ರು ಇಲ್ಲ. ಹೌದು.
ಇವ್ರದ್ದು ಬ್ಲಡ್ ಚೇಂಜ್ ಆಯ್ತಲ್ಲ, ಅಯ್ಯೋ ಈ ಅವರು ಬ್ರಿಟಿಷರು ಬ್ಲಡ್ ಬಂತಲ್ಲ, ಹ್ಞೂ ಹಂಗಾಗಿ ಇದು ಈ ಥರ ಇರೋದು.
ಹಾ ಹೌದು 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 ಹೌದು. ಇಲ್ಲ.
ಅಲ್ಲಿ ತುಂಬ ಜನ ಹುಟ್ರಲ್ಲ, ಈಗ ಇಂಥ ಕೆಲಸ ಮಾಡ್ತಾರಲ್ಲ, ಇವ್ರು ಬಿಟ್ರೆ ಸೊಳ ಮಕ್ಕಳೇ.
ಹೌದು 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 ಹೌದು.
ನಮಗೆಲ್ಲ ಇತ್ತು ಅರ್ಥವಾಗ್ತಾ ಬರ್ತಾ ಒಂದೊಂದು ಒಂದೊಂದೇ, ಇಲ್ಲಾಂದ್ರೆ ಆ ರೀತಿ ಮಾಡಕ್ಕೆ ಬರಲ್ಲ ಬಿಡಿ.
ಇಲ್ಲ ಸರ್, ನಿಜವಾಗ್ಲೂ ಅಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಆ ಕಡೆ ಹೋಗಿದ್ದಿದ್ರೆ.
ಅದು
ಈಗ ಒಂದು
ಏ ನಾವು ಹೋಗ್ತಿರ್ತೀವಿ ಸರ್, ನನಗೊಂದು ಇನ್ಸಿಡೆಂಟು ಆಗಿದೆ, ಹೋಗ್ತಾ ಇರ್ತೀನಿ. ಒಂದು ಎರಡು ಸಾವಿರದ ಹದಿನಾರಲ್ಲಿ ಒಂದು ಇನ್ಸಿಡೆಂಟು ಆಯಿತು.
ಏನಾಯ್ತು ಸರ್?
ಅದೇ ನಾವು ದೇವ್ರ ಹೋಗಿದ್ದು ದೇ ಅಲ್ಲಿ ಹೋಗೋಣ ಅಂತ ಹೋದ್ ಸಂಜೆ ಆರು ಗಂಟೆಗೆ ಹೋದವು.
ಹ್ಞೂ.
ಸಂಜೆ ಆರು ಗಂಟೆಗೆ ಹೋದಾಗ ನಾ ಅಲ್ಲಿ ನಮಗೆ ಎಲ್ಲಿ ಇದೇ ರೂಮ್ನು ಕೊಡಲಿಲ್ಲ, ಯಾರು ಯಾವ ಇದರಲ್ಲಿ ರೂಮ್ ಕೊಡಲಿಲ್ಲ,
ಹೌದು, ಕೊಡಲ್ಲ. ಹೌದು
ರೂಮ್ ಕೊಡಲಿಲ್ಲ. ಎಲ್ಲಿ ಚಾಪೆ ಕೊಡ್ತಾರೆ, ಚಾಪೆಗೆ ಎಲ್ಲಿ ಮಲ್ಗಕ್ಕೆ ಬರುತ್ತೆ?
ಹೌದು.
ಆ ಥರ ಅದು ನಾವು ಇದೇನು ಈ ಥರ ಆ ಥರ ಪರಿಸ್ಥಿತಿ ಅಂತ ನಾವು ವಾಪಸ್ ಬಂದು ಅಷ್ಟೊತ್ತಿಗೆ ಹತ್ತು ಗಂಟೆ ಮತ್ತೆ ಅಲ್ಲಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು.
ಹಾಂ
ಹ್ಞೂ ಇದು ಏನೇ ಈ ಚಿತ್ರಗಳು ಗೊತ್ತಿಲ್ಲ, ಮುಂದಿಂದ ಏನಾಗೋದು ಇದ್ದಿದ್ರೆ.
ಸರ್, ರೂಮ್ ಖಾಲಿ ಇದ್ರೂ ಬೆಳಗ್ಗೆ ಆರು ಗಂಟೆ ಆಗ್ದಲೇ ರೂಮ್ ಕೊಡಲ್ಲ ಅವರು.
ಹಾಂ ಹಾಂ ಆ ಥರ ನಾಟಕಗಳು.
ಹಾಂ, ಅಲ್ಲೆಲ್ಲ ಭಾರಿ ಭಾರಿ ಇದೆ ಸರ್, ಭಾರಿ ನಡೆಯುತ್ತೆ ಅಲ್ಲಿ, ಭಾರಿ ನಡೆಯುತ್ತೆ.
ಇಲ್ಲ ಇಲ್ಲ ಇಲ್ಲ, ಭಾರಿ ಇದೆ, ಭಾರಿ ಇದೆ ಬಿಡಿ.
ಹ್ಞೂ.
ಇದು ಇತ್ತೀಚೆಗೆ ಇತ್ತೀಚೆಗೆ ಜನಗಳಿಗೆಲ್ಲ ಅರ್ಥವಾಗ್ತಾ ಇದೆ, ಅಂದರೆ ತುಂಬ ಹಿನ್ನೆಲೆ ಇದೆ ಅಲ್ಲಿ.
ಹೌದು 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 ಹೌದು. ತುಂಬ
ಇಲ್ಲ ಸರ್, ಈ ನೋಟ ಅದೇನಂದರೆ ಅವ್ರು ಮಟ್ಟ ಹಾಕ್ಬೇಕು, ಒಟ್ಟು ಜನ ದಂಗೆ ಏಳ್ಬೇಕು ಸರ್. ದಂಗೆ ಏಳಿದ್ರೆ ಇದು ಸರಿಯಾಗಲ್ಲ.
ನಿಜ.
ಇದು ಇದು ಕಾನೂನು ಇವೆಲ್ಲ ನಡೆಯಲ್ಲ ಸರ್ ಒಟ್ಟು.
ಅದೇ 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 ಕರೆಕ್ಟ್ ಸರ್, ಅದೇ. ಹೌದು ಹೌದು ಹೌದು
ಈಗ ಒಟ್ಟು ಈಗ ಏನು ಒಂದು ಕ್ರಾಂತಿ ಆದ್ರೆ ತಾನೇ ಶಾಂತಿ ಆಗೋದು. ಅಷ್ಟು ಜನ ಸಾಯ್ತಾರೆ, ಸಾಯ್ಲಿ ಬಿಡ್ರಿ, ತಪ್ಪೇನೈತೆ? ಈಗ ಅವ್ರು ಒಬ್ಬರು ಎಲ್ಲ ನಿರ್ವಂಶ ಮಾಡ್ಬೋದಲ್ಲ.
ಹೌದು ಹೌದು ಹೌದು.
ಅಂದರೆ ಅವರಿಗೆ ಒಂದು ಜೈಲು ಆಗ್ಬೋದು, ಇಲ್ಲ ಒಂದು ಮರಣದಂಡನೆ ಆಗಲೇಬೋದು ಅಂತ ತಿಳ್ಕೊಳ್ಳಿ, ಇಷ್ಟೊಂದು ಅನಾಚಾರ ಮಾಡೋದಕ್ಕೆ.
ಸರ್, ಈಗ ಅಕಸ್ಮಾತ್ ಜೈಲೇ ಆಯ್ತು ಅಂತ ಇಟ್ಕೊಳ್ಳಿ, ಜೈಲಲ್ಲಿ ಐಷಾರಾಮಿ ಜೀವನ ಇರುತ್ತೆ ಸರ್ ಅವ್ರಿಗೆ, ಅಂಥವ್ರಿಗೆ.
ಹಾಂ ಓ ಇದ್ದೇ ಇರುತ್ತೆ ಬಿಡಿ.
V V I V V I ಪಿಗಳು ಅವರು, ವಿ ವಿ I ಪಿಗಳು ಅವರೆಲ್ಲ.
ಓಹೋ, ಕೊಟ್ಟೆ ಕೊಡ್ತಾರೆ. ಹ್ಞೂ ಹ್ಞೂ
ಹಾಂ, ಏನು ಏನು ಪ್ರಯೋಜನ ಆಯಿತು ಜೈಲಾಗಿ?
ಎಲ್ಲ ಈಗೆಲ್ಲ ದೊಡ್ಡ ದೊಡ್ಡ ಸ್ಮಗ್ಲರ್ಗಳಿಗೆ ದೊಡ್ಡ ದೊಡ್ಡವ್ರಿಗೆಲ್ಲ ಕೊಡಲ್ವೇನು ಸರ್?
ಹೌದು ಹೌದು.
ಅದೇ ರೀತಿಯೇ ಮಾಡ್ತಾರೆ, ಏನೂ ಆಗಲ್ಲ ಅದು.
ನೀವು ಹೇಳ ನೀವು ಹೇಳ ನೀವು ಹೇಳ ಅದೇ ನೀವು ಹೇಳ್ದಂಗೆ ದಂಗೆ ಏಳ್ಬೇಕು, ಜನ ದಂಗೆ ಏಳ್ಬೇಕಷ್ಟೇ.
ನಾವು ಅವ್ರನ್ನೇ ಹಾಂ ಜನಗಳೇ ಕೊ ಜನ ದಂಗೆ ಏಳ್ಬೇಕು ಸರ್. ಲ ಹತ್ತಾರು ಸಾವಿರ ಜನ ನುಗ್ಗಿ ದಂಗೆ ಎದ್ದುಬಿಟ್ಟು ಅವ್ರನ್ನ ಹಿಡ್ಕೊಂಡು ಮಚ್ಚಿ ತಗೊಂಡು ಕ್ವಾರ್ಡಿ ಮೇಲೆ ಇಟ್ಕೊಂಡು ಕ ಇಷ್ಟಿಷ್ಟಿಷ್ಟೇ ಪೀಸ್ ಪೀಸ್ ಕಡ್ದು ಕಚ್ಚಿ ಕೊಚ್ಚಬೇಕು.
ಹೌದು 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 ಹೌದು.
ಆವಾಗಲೇ ತೃಪ್ತಿ ಆಗೋದು. ಆವಾಗಲೇ ಆ ಸ್ಟೇಷನ್ನು ಕೇಸು ಅವ್ರಿಗೆ ಏನೂ ಆಗಲ್ಲ ಬಿಡ್ರಿ.
ಸರ್, ನೀವು ಎಲ್ಲಿ ಅರಸೀಕೆರೆ ಎಲ್ಲಿ ಹೇಳಿದ್ರಿ ನೀವು?
ಹ್ಞೂ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು. ಆ ಸಿ ಓಡಿಲಿ ಅವರು ಅದು ಆ ಟೈಮಲ್ಲಿ ಎನ್ಕ್ವೈರಿ ಬಂದಿಲ್ಲ ಸೌಜನ್ಯದಾದಾಗ, ಸಿ ಓ ಡಿ ತನಿಖೆ ಆದಾಗ.
ಹಾಂ ಹಾಂ ಹಾಂ.
ಹಾಂ ಅಲ್ಲೇದೆಲ್ಲ ಮಾಹಿತಿ ತಿಳ್ಕೊಂತೀನಿ ತಿಳ್ಕೊಂಡಿದ್ರಿ.
ಓಕೆ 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 ಓಕೆ.
ಅಲ್ಲಿ ಏನು ಮಾಡಲ್ಲ ಇವರೆಲ್ಲ, ಅವರೆಲ್ಲ ಅದೇ ಅದೇ ತಿಪ್ ತಿಪ್ಪೆ ತಾರಿಸ್ದಂಗೆ ಮಾಡಿರ್ಸ್ಕೊಳ್ಳೋ ಮಕ್ಕಳು.
ಹೌದು ಹೌದು.
ಎಲ್ಲ ಸರ್ಕಾರ ಕೈಲಿರುತ್ತಲ್ಲ ಸರ್ ದುಡ್ಡು.
ಅದೊಂದೇ ಬೇಜಾರು ಸರ್ ನಮಗೆ. ಅಲ್ಲಿ ಪಾಪ ಹದಿನೇಳು ವರ್ಷದ ಹೆಣ್ಣು ಮಗಳನ್ನ ಬರ್ಬರವಾಗಿ ಸಾಯಿಸ್ಬಿಟ್ರಲ್ಲ.
ಓ ಏ ಏ ವಿಚಿತ್ರ ಬಿಡಿ ಸರ್, ವಿಚಿತ್ರ.
ಹ್ಮ್. ಅದು ಅದು ಅಂದ್ರೆ ಅದು ಇದು ಜಗತ್ತಿಗೆ ಗೊತ್ತಾಯ್ತು ಈ ಒಂದು ಇದು.
ಹ್ಞೂ ವಿಚಿತ್ರ ಬಿಡಿ. ಈ ಥರ ನಮ್ಗೆ ಕೇಳೋಕ್ಕೆ ಒಂಥರ ಅಸಹ್ಯ. ಇದು ಏನು ನಡೀತಾ ಇದೆಯಾ?
ಮೊದಲೆಲ್ಲ ಆಗಿದ್ದು ಅಷ್ಟೊಂದು ಪ್ರಚಾರ ಆಗಿಲ್ಲ. ಹ್ಮ್.
ಹಾಂ
ಮೊದಲೆಲ್ಲ ಆಗಿದ್ದು ಅಷ್ಟೊಂದು ಪ್ರಚಾರ ಆಗಿರ್ಲಿಲ್ಲ. ಇವಾಗ ಇದು ಈ ಸೌಜನ್ಯ ಕೇಸ್ ಮಾತ್ರ ಸಿಕ್ಕಾಪಟ್ಟೆ ಪ್ರಚಾರ ಸಿಗ್ತಾ ಇದೆ ಇದಕ್ಕೆ.
ಹಾಂ ಹಾಂ ಪ್ರಚಾರ ಇಲ್ಲ, ಪ್ರಚಾರ ಸಿಕ್ತು ಒಟ್ಟು. ಅವರು ಸಹ ಒಂದು ಶಕ್ತಿ ಆಗಿದೆ ಸರ್ ಅಲ್ಲಿ.
ಹೌದು
ಆ ಶಕ್ತಿ ಆರೋದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು.
ಹೌದು. ಅಂದ್ರೆ ಇವಾಗ ಸೋಷಿಯಲ್ ಮೀಡಿಯಾನು ಇದೆ ತುಂಬಾ, ಅದಕ್ಕೂ ಅದೂನು ತುಂಬಾ ಸ್ಟ್ರಾಂಗ್ ಆಗಿ ಇದಾಗ್ತಾ ಇದೆ.
ಹ್ಞೂ ಇವಾಗ ಸ್ಟ್ರಾಂಗ್ ಆಯ್ತು ನೋಡಿ. ಮೊದ್ಲು ಈ ಥರ ಇರಲಿಲ್ಲ ವಾತಾವರಣ.
ಹೌದು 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 ಹೌದು
ಈಗ ಮೊದಲು ಹತ್ತು ವರ್ಷದಿಂದ ಇದ್ರೆ ಇದು ಬತ್ತು ವಾಪ ಹೊರಕ್ಕೆ ಬರ್ತಾರಲ್ಲ ಬಿಡ್ರಿ.
ಹೌದು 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 ಹೌದು.
ಓ ಆ ಟೈಮ್ ಆಯ್ತ್ರಿ.
ಈ ಸೋಷಿಯಲ್ ಮೀಡಿಯಾ ಬಂದು ಒಂದು ಸ್ವಲ್ಪ ಜನಗಳಿಗೆಲ್ಲ ಒಂದು ಸ್ವಲ್ಪ ಅವೇರ್ನೆಸ್ ಆಯಿತು.
ಹೌದು, ಕರೆಕ್ಟ್. ಹೌದು.
ಹ್ಞೂ, ಇಲ್ಲಾಂದ್ರೆ ಕಷ್ಟ ಆಗೋದು. ಒಟ್ಟು ಏನು ಮಾಡೋದು ಅನ್ಸುತ್ತೆ. ಆಮೇಲೆ ಇದು ಆ ಸಂಘದೊಳಗೆ ನೋಡಿಬಿಟ್ರೆ ಸರ್ ನಿಜವಾಗ್ಲೂ ಅಯ್ಯೋ ಅಂತಾರೆ ಸರ್ ಜನಗಳು.
ನೋಡಿ, ತಗೊಂಡ್ಬಿಡ್ತಾರೆ, ಲಕ್ಷ ಲಕ್ಷ ತಗೊಂಡ್ಬಿಡ್ತಾರೆ, ಆಮೇಲೆ ಗೊತ್ತಾಗುತ್ತೆ.
ಏ ತಗೊಂಬಿಡ್ತಾರೆ ಸರ್. ಪರಿಸ್ಥಿತಿ ಹೆಂಗಿರುತ್ತೆ ತಗೊಂತಾರೆ ಬಿಡಿ, ತಪ್ಪೇನೈತೆ, ಕೊಡ್ತಾರೆ ತಗೊಂತಾರೆ.
ಅಲ್ಲ
ಆದರೆ ಅವ್ರಿಗೆ ಮಾನವೀಯತೆನೇ ಇಲ್ವಲ್ಲ, ಅದೇ ಹೇಳಿ.
ಸರ್, ತಗೊಂಡು ಕಟ್ಟಿಲ್ಲ ಅಂದ್ರೆ ಟಾರ್ಚರ್ ಹೆಂಗ್ ಕೊಡ್ತಾರೆ ನೋಡಿ ಅವರು. ಹಾಂ,
ಅಯ್ಯೋ, ಈ ಒಂದು ನಿಮಿಷ ಲೇಟ್ ಆಗಂಗಿಲ್ಲ ಸರ್.
ಹೌದು, ಬೆಳಗ್ಗೆನೆ ಮನೆಗೆ ನುಗ್ತಾರಲ್ಲ.
ಹಾಂ, ಮಾನವೀಯತೆ ದೃಷ್ಟಿನೇ ಇಲ್ವಲ್ಲ ಏನು.
ಎಷ್ಟು ಎಷ್ಟು ಜನ ಸೂಸೈಡ್ ಮಾಡ್ಕೊಂಡ್ರು.
ಏ ಲೆಕ್ಕ ಇಲ್ಲ ಬಿಡಿ.
ಹಾಂ, ಹೌದು, ಮಾಡಿದ್ದಕ್ಕೆ ತಾನೇ ಈ ರೀತಿ ಇದು ಮಾಡ್ತಾ ಇರೋದು ಇವರು. ಹಾಂ ಹಾಂ,
ಮತ್ತೆ ಕಳ್ಳ ಸೋಳ ಒಟ್ಟು ಸರ್ ಮೊದ್ಲಿನ ಥರ ಇಲ್ಲ. ಒಟ್ಟು ಅವರೆಲ್ಲ ಭಾಳ ಮುದುರ್ತಾ ಇದ್ದಾವೆ.
ಹೌದು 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 ಹೌದು
ಇಲ್ಲಿಲ್ಲ ಮೊದಲು ಮೊದಲು ಈ ಥರ ಮಾತಾಡೋಕೆ ಬರ್ತಿರ್ಲಿಲ್ಲ ಸರ್.
ಸರ್, ಎಲ್ರಿಗೂ ಕಾಯಿಲೆಗಳು ಬಂದ್ಬಿಟ್ಟಿದೆ, ಒಬ್ಬೊಬ್ರಿಗೆ ಒಂದೊಂದು ಕಾಯಿಲೆಗಳು ಬಂದ್ಬಿಟ್ಟಿದೆ, ಅಂಟ್ಕೊಂಡ್ಬಿಟ್ಟಿದೆ.
ಹಾಂ, ಭಗವಂತನ ಸೃಷ್ಟಿ ಮಾಡ್ತಾನೆ ಸರ್, ಭಗವಂತನೇ ಸೃಷ್ಟಿ ಮಾಡ್ತಾನೆ.
ಹಾಂ, ಕರ್ಮ ಕರ್ಮ.
ಈ ರಾಮಾಯಣ ನೋಡಿಲ್ವ, ಮಹಾಭಾರತ ನೋಡಿಲ್ವ, ಏನೇನು ಆಗ ಆದ್ರು ಅವರೆಲ್ಲ.
ಹೌದು
ಆ ದುರ್ಯೋಧನ ಏನಾದ ಅದೇ ಕೊನೆ.
ಹೌದು,
ಹಾಂ
ಮಾಡಿರೋ ಕರ್ಮನ ಅನುಭವಿಸ್ಬೇಕಲ್ವಾ, ಇನ್ನೇನ್ ಮಾಡ್ತಾರೆ.
ಹ್ಞೂ, ಅದೇ ಅದೇ ಅದೇ.
ಹಾಂ
ಆಮೇಲೆ ನಮ್ಮ ಹುಡುಗನ ಹತ್ರ ಒಂದು ತಿಂಗಳಲ್ಲಿ ಮೋದಿಗೆ ಇದು ಬರ್ಸಿದ್ದೆ ಸರ್, ಲೆಟ್ರಾ
ಹಾಂ ಹಾಂ ಹಾಂ
ಲೆಟ್ರ್ ಬರ್ಸಿದ್ದೆ. ಅದು ದೊಡ್ಡ ವೈರಲ್ ಆಗಿ ಹೋಗ್ಬಿಡುತ್ತೆ ಇಲ್ಲೆಲ್ಲ.
ಹಾಂ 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 ಹಾಂ
ವೈರಲ್ ಆಗಿ ಅಲ್ಲಿ ಇದ್ರ ಧರ್ಮಸ್ಥಳದ ತನಕ ಹೋಯ್ತೀವಿ ನಾವು. ಪ್ರತಿಯೊಂದು ಅಡ್ರೆಸ್ಸು ಫೋನ್ ನಂಬರೆಲ್ಲ ಹಾಕಿ ಬರ್ದಿದ್ದ.
ಹೌದಾ? ಹಾಂ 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 ಹಾಂ
<laughs> ಅದು ದೊಡ್ಡ ವೈರಲ್ ಆಗಿ ಅಲ್ಲಿ ಸಂಘಗಳಿಗೆಲ್ಲ ಯಾವ ಊರು ಎಲ್ಲಿ ಯಾರು ಅಂತ ಇವ್ರಿಗೆಲ್ಲ ಇದು ಮಾಡ್ಯಾರಂತೆ ಈ ಸಂಘದವ್ರಿಗೆಲ್ಲ.
ಹಾಂ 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 ಹಾಂ
ಹ್ಞೂ, ಆಮೇಲೆ ಆ ಫೋನ್ ನಂಬರ್ ಹಾಕಿದ್ರೆ ಯಾವ ನನ್ನ ಮಗನೂ ನಮಗೆ ಫೋನ್ ಮಾಡಲಿಲ್ಲ ಏನೂ ಇಲ್ಲ ಅನ್ರಿ.
ಹಾಂ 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 ಹಾಂ
ಹ್ಞೂ, ಅಲ್ಲ ಅವ್ರು ಮಾಡಿದ ತಪ್ಪು ಅದು, ಅದಕ್ಕೆ ಹೇಗೆ ಹೆದ್ರಿ ಬಿಟ್ಟಿದಾರೆ ಅವರು ಒಟ್ಟು.
ಅದೇ ಅದೇ.
ಇಲ್ಲಿಲ್ಲ, ಒಟ್ಟು ಕಡಿಮೆ ಆಗ್ತಾ ಬರ್ತೈತೆ, ನಿಂತೈತೆ ಅವ್ರದ್ದು
ಹೌದು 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 ಹೌದು. ಇಲ್ಲ, ಸಂಪೂರ್ಣವಾಗಿ ಕಂಪ್ಲೀಟ್ ಸ್ಟಾಪ್ ಆಗ್ಬೇಕು ಸರ್ ಇದು.
ಜನ. ಅದೇ ಇಲ್ಲ ಆಗಬೇಕು. ಇವೆಲ್ಲ ಬಡ್ಡಿ ದಂಧೆಗಳು, ದೇವಸ್ಥಾನದ್ದು ಪ್ರತಿಯೊಂದು ನಮ್ಮ ಕೈಲಿ ಬರ್ಬೇಕು.
ಹೌದು
ನಮ್ಮ ಯಾರಿಗಾದ್ರೂ ಒಬ್ರಿಗೆ ವಹಿಸ್ಕೊಟ್ರೆ ಮುಗ್ದೋತು. ನಮ್ಮ ಹಿಂದೂಗಳಿಗೋ ಇಲ್ಲ ಇದಕ್ಕೆ ಸರ್ಕಾರಕ್ಕೆ ವಹಿಸು.
ಸರ್. ಹಾಂ, ತಗೊಂಬಿಡ್ಲಿ.
ಅದೇ ಅದೇ ಮುಜರಾಯಿ ತಗೊಂಬಿಟ್ರೆ ಮುಗೀತು.
ಹೌದು, ನೀವು ಹೇಳ್ದಂಗೆ ಸಣ್ಣ ಪುಟ್ಟ ದೇವಸ್ಥಾನಗಳು ತಗೊಂಡವ್ರೆ, ಇದನ್ನ ಯಾಕೆ ಬಿಟ್ಟವ್ರೆ ಅಂತ ಕೇಳೋದು ನಾನು. ಹ್ಮ್
ಆಶ್ಚರ್ಯ ಸರ್, ಕಚ್ಚಡ. ಅದೇ ಈ ರೀತಿ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಸೊಳ ಮಕ್ಕಳು ದುಡ್ಡು ಕೊಟ್ಕೊಂಡು ಕೊಟ್ಕೊಂಡು ಮೊದ್ಲಿಂದ ಬಂದಾರೆ ಇವರು.
ಹಾಂ, ಅದೇ ಅದೇ ಮಾಮೂಲಿ.
ಹಾಂ, ಆ ಮಿನಿಸ್ಟ್ರುಗಳಿಗೆ ಅವ್ರಿಗೆಲ್ಲವ.
ಹೌದು, ಮಾಮೂಲಿ ಹೋಗುತ್ತೆ, ಫಂಡ್ಗಳು ಹೋಗುತ್ತೆ, ಎಲೆಕ್ಷನ್ ಫಂಡು ಅದು ಇದು ಅಂದ್ಬಿಟ್ಟು.
ಹಾಂ, ಮಾಮೂಲಿ ಇವತ್ತು ಎಲೆಕ್ಷನ್ ಫಂಡ್ಗೆ ಅವ್ರ ಇದಕ್ಕೆ. ಹ್ಞೂ, ಕಾಯಿ ಸೋಳು.
ಹ್ಞೂ ಸರ್, ಎಲ್ಲ ಫುಲ್ ಎಲ್ಲ ಅಷ್ಟೇ ಸರ್.
ಹಾಂ
ಅವರ ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದಿದೆ ಅದೆಲ್ಲ ಈ ಕೆಲಸಗಳು.
ಹಾಂ ಹಾಂ,
ಹ್ಞೂ, ಯಾರು ಅವಾಗ ಬಾಯಿ ಬಿಡ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಧೈರ್ಯ ಮಾಡಿ ಮುಂದೆ ಬರ್ತಾ ಇದ್ದಾರೆ ಹೇಳ್ಕೊಳಕ್ಕೆ.
ಹೌದು ಸರ್. ಈಗ ಅದು ಮಹೇಶ್ ಶೆಟ್ಟದು ಒಂದು ಬಲ ಸರ್, ಇಲ್ಲ ಅಂದ್ರೆ ಯಾರೂ ಬರೋಕ್ಕಾಗ್ತಿಲ್ಲ ಬಿಡಿ ಅವರು.
ಹೌದು, ಅದ್ರ ಜೊತೆಗೆ ಈಗ ಸ್ವಲ್ಪ ನಮ್ಮ ಗಿರೀಶ್ ಮಟ್ಟಣ್ಣವರ್ ಅವರು ಬಂದ್ಬಿಟ್ಟು ಕಾನೂನಾತ್ಮಕವಾಗಿ ಸ್ವಲ್ಪ ತುಂಬಾ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ, ಚೆನ್ನಾಗಿ ಜ್ಞಾನ ಐತೆ ಅವ್ರಿಗೆ ಒಂದು ಸ್ವಲ್ಪ. ಅದ್ರೊಳಗೆ ಓಡಾಡಿದಾರೆ ನೋಡಿ, ಐದಾರು ವರ್ಷ ವರ್ಕ್ ಮಾಡಿದ್ದಾರೆ.
ಹೌದು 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 ಹೌದು
ಅದರಿಂದ ಅವರಿಗೆ ಎಲ್ಲದು ಅನುಭವ ಇದೆ ಅದ್ರದ್ದು.
ಹೌದು ಹೌದು.